Hello guys, good morning, welcome back to my YouTube channel. After long time ನೋಡ್ರಿ, ನಿಮ್ಮೆಲ್ಲರ ಜೊತೆನೂ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡ್ತಿದ್ರಿ ಡೈಲಿ ವ್ಲಾಗ್ಸ್ ಹಾಕ್ರಿ ಅಂತೇಳಿ. ಸೊ ಹಂಗಾಗಿ ನಡುವ ನಡುವ ಈ ಥರ ಒಂದು ವಿಡಿಯೋಸ್ ಇರಲಿ ಅಂಥೇಳಿ ಇವತ್ತು ಡೈಲಿ ವ್ಲಾಗ್ ಮಾಡಿದ್ರೆ ಆಯ್ತಂತ ಸ್ಟಾರ್ಟ್ ಮಾಡೀನಿ. ಸೊ ಮಾರ್ನಿಂಗ್ ನೋಡ್ರಿ, ಇದು ಒಂದು 6:30 ಅದು ಆಗಿತ್ತು ಟೈಮ್. ಆ್ಯಂಡ್ ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ ಶ್ರಾವಣದ ಮೊದಲನೇ ಶುಕ್ರವಾರ ನೋಡ್ರಿ, ಲಕ್ಷ್ಮೀ ಪೂಜೆ ಇರ್ತದೆ ಮನೆ ಒಳಗೆ. ಸೊ ಹಂಗಾಗಿ ಜಲ್ದಿ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೇನಿ, ಮುಗಿಸ್ಕೋಬೇಕು ಇನ್ನೊಂದು ಸ್ವಲ್ಪ ಐತಿ. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡೀನಿ. I hope ಎಲ್ರಿಗೂ ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ನೆಕ್ಸ್ಟ್ ಯಾವ ಥರ ವಿಡಿಯೋ ನೋಡೋಕೆ ಇಷ್ಟಪಡ್ತೀರ ಅಂತೇಳಿ ಅದನ್ನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. ಈಗ ನೋಡ್ರಿ, ಇನ್ನು ಕೆಲಸ ಭಾಳ ಅದಾವ, ಕಸ ಹುಡ್ಬೇಕು, ಪರ್ಶಿ ಒರೆಸ್ಬೇಕು. ಆ್ಯಂಡ್ ಇದು ನೋಡ್ರಿ ದೀಪ ಇಟ್ಟು ಪೂಜೆ ಮಾಡಿ ನೋಡ್ಬೋದು ನೀವು ಇಲ್ಲಿ. ದೀಪದ ಅಮಾವಾಸ್ಯೆ ಅಂತ ಹೇಳ್ತಾರೆ. ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಅಂದ್ರೆ ಇದ್ರ 2 ದಿವಸದಿಂದ ಅಮಾವಾಸ್ಯೆ ಇತ್ತಲ್ಲ, ಸೊ ಅದನ್ನು ದೀಪ ಅಮಾವಾಸ್ಯೆ ಅಂತೇಳಿ ಕರೀತಾರೆ. ಅಂದ್ರೆ ಇನ್ಮ್ಯಾಗ ಹಬ್ಬ ಶುರು ಆತಂತ ಹೇಳಿ ಅರ್ಥ ನೋಡ್ರಿ. ಸೊ ಹಂಗಾಗಿ ನಮ್ಮ ಮನ್ಯಾಗ ಎಷ್ಟು ದೀಪ ಇರ್ತಾವಲ್ಲ ಅದಕ್ಕೆ ದಾರ ಅದು ಕಟ್ಟಿ ಪೂಜೆ ಮಾಡಬೇಕು. ನಿನ್ನೆ ಮಾಡೀನಿ, ಈಗ ತೆಗಿಬೇಕು ನೋಡ್ರಿ ಆಮ್ಯಾಗೆಲ್ಲಾನು. ಮತ್ತು ಮನೆ ಎಲ್ಲ ಕ್ಲೀನ್ ಮಾಡೋದದ. ಅದಕ್ಕಿಂತ ಮುಂಚೆ ಇನ್ನೊಂದು ದೊಡ್ಡ ಕೆಲಸ ನೋಡ್ರಿ, ಏನಂತಂದ್ರೆ ನಿಮ್ಗೆ ಇನ್ನೂ ತನಕ ನಾ ವಿಡಿಯೋ ಒಳಗೆ ಯಾವುದೂ ಹೇಳಿಲ್ಲ. ಏನಂದ್ರೆ ನಮ್ಮ ಪಾಪು ಸ್ಕೂಲಿಗೆ ಹೊಂಟ ನೋಡ್ರಿ, ಅಡ್ಮಿಷನ್ ಮಾಡೀವಿ. ಒಂದು ತಿಂಗಳಾಯ್ತು ಏನಂದ್ರೂ ನಮ್ಮ ಶ್ರೇಣೆಂದು ಫಸ್ಟ್ ವರ್ಷ ಈಗ ಸ್ಕೂಲಿಗೆ ಹೊಂಟಾನ, ನರ್ಸರಿ ಅಡ್ಮಿಷನ್ ಮಾಡ್ಸೀವಿ. ಸೊ ಮುಂಜಾನೆ ಎದ್ದ ಕೂಡಲೇ ಇವಂದೇ ಕೆಲಸ ನೋಡ್ರಿ, 8 ಗಂಟೆಗೆ ಎಬ್ಬಿಸ್ತೀವಿ, ಎಬ್ಬಿಸಿ ಜಳಕ ಅದು ಮಾಡಿಸಿ ಅವನಿಗೆ ರೆಡಿ ಮಾಡಿ ಕಳಿಸೋ ತನಕ ನಾನು ಫ್ರೀ ಇರಂಗಿಲ್ಲ. ಸೊ ಒಂದು ಸ್ವಲ್ಪ ಕಸ ಅದು ಹುಡ್ಕೊಂಡೆ ಆದಾಗನ ಇವನಿಗೆ ಎಬ್ಸಿದ್ರು, ಎಬ್ಬಿಸಿ ಜಳಕ ಅದು ಮಾಡಿಸಿದ್ರು ಅವ್ರ ಪಪ್ಪ. ಸೊ ಈಗ ನಾವು ಅವನಿಗೆ ಯೂನಿಫಾರ್ಮ್ ಅದು ಹಾಕಿ ರೆಡಿ ಮಾಡಿ ಹಾಲು ಬಿಸ್ಕೆಟ್ ಅದು ತಿನ್ನಿಸಿ ಟಿಫಿನ್ ಮಾಡಿ ಕಟ್ಟಿ ಸ್ಕೂಲಿಗೆ ಕಳ್ಸಿದ್ಮ್ಯಾಗ ನಂದೆಲ್ಲ ಫ್ರೀ ಆದಂಗೆ ನೋಡ್ರಿ ನಾನು. ಸೊ ಈಗ ಅವನಿಗೆ ರೆಡಿ ಮಾಡಿ ಕಳ್ಸಾಕತ್ತೀನಿ. ಇನ್ನು ತನಕ ನಾನು ವಿಡಿಯೋ ಒಳಗೇನು ಶೇರ್ ಮಾಡ್ಕೊಂಡಿಲ್ಲ ಅವ್ನು ಸ್ಕೂಲಿಗೆ ಹೊಂಟಿದ್ದು. ಯಾಕೆ ಒಂದು ತಿಂಗಳು ಆಯ್ತು ರೀ ಆಲ್ರೆಡಿ ಅವ ಹೊಂಟು. ಬಟ್ ನಾ ಇವತ್ತು ಡೈಲಿ ವ್ಲಾಗ್ ಮಾಡತ್ತೀನಿಲ್ಲ, ಇಷ್ಟು ದಿನ ಯಾವುದು ವ್ಲಾಗ್ ನಾನು ಡೈಲಿ ವ್ಲಾಗ್ ಹಾಕಿಲ್ಲ, ಬರೀ ಮದ್ವೆ ವ್ಲಾಗ್ಸ್ ಅದು ಹಾಕಿದ್ದೆ. ಹಾಗಾಗಿ ಇವತ್ತು ಮಾಡಿದ್ರೆ ಆಯ್ತಂತ ಮಾಡಾಕತ್ತೀನಿ. ಈಗ ಪಾಪಗೆ ರೆಡಿ ಮಾಡಿ ಕಳಿಸಿ ಆಮೇಲೆ ನಿಮ್ಗೆ ಸಿಗ್ತೀನಿ. ಬಾಯ್ ಚಿನ್ನ, ಬಾಯ್ ಮಾಡ್ಲಾ ಶಾಣೆ, ಬಾಯ್ ಮಾಡ್ಲಾ, ಬಾಯ್.
ಇನ್ನೊಂದು ಸರ, ಇನ್ನೊಂದು ಸರ.
A few moments later.
Hello guys, good morning. ನೋಡ್ರಿ, ನಾ ಈಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆಯಿಂದ ಏನೇನೈತೆಲ್ಲ ಶೇರ್ ಮಾಡ್ಕೊಂಡೀನಿ. ಸೊ ಎಲ್ಲ ಕೆಲಸ ಮುಗ್ದೈತಿ. ಈಗ ನಮ್ಮ ಪಾಪುಗೂ ಕಳಿಸಿದೆ. ಒಂದೇ ಒಂದು ಅರ್ಧ ತಾಸು ಟೈಮ್ ಹಿಡಿತೈತೆ ನೋಡ್ರಿ. ಅವನಿಗೆ ಜಳಕ ಮಾಡಿಸಿ, ರೆಡಿ ಮಾಡಿಸಿ, ಹಾಲು ಬಿಸ್ಕೆಟ್ ತಿನ್ನಿಸಿ ಅವನಿಗೆ ಕಳಿಸೋ ತನಕ ನನಗೆ ಕೆಲಸನೇ ಆಗ್ತದೆ. ಸೊ ಶಾವ್ಗೆ ಉಪ್ಪಿಟ್ಟು ಮಾಡಿದ್ದೆ, ಟಿಫಿನ್ ಕೊಟ್ಟು ಕಳ್ಸೀನಿ. 12 ಗಂಟೆಗೆ ಬರ್ತಾನೆ ರೀ ಈಗ. ಅಷ್ಟೊತ್ತನ ನಂದೆಲ್ಲ ಪೂಜಾದು ಮುಗಿಸ್ಕೊಂಡ್ಬಿಡ್ತೀನಿ. ಫಸ್ಟ್ನೇ ಶುಕ್ರವಾರ. ಸೊ ಹಂಗಾಗಿ ಭಾಳ ದಿನ ಆಗಿತ್ತು ಡೈಲಿ ವ್ಲಾಗ್ ಹಾಕಿದ್ದಿಲ್ಲ ಯಾವುದು. ಆಫ್ಟರ್ ಲಾಂಗ್ ಟೈಮ್ ಅಂತ ಹೇಳ್ಬೋದು. ಸೊ ಡೈಲಿ ವ್ಲಾಗ್ ಹಾಕಾಕತ್ತೀನಿ. ಆಲ್ಮೋಸ್ಟ್ ಒಂದಿಷ್ಟು ಜನ ನನಗೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಡೈಲಿ ವ್ಲಾಗ್ ಹಾಕ್ರಿ ಅಂತ ಹೇಳಿ ಕೇಳಾತಿದ್ರಿ. ಸೊ ಈಗ ಡೈಲಿ ವ್ಲಾಗ್ ಹಾಕತ್ತೀನಿ ನೋಡ್ರಿ. ಈ ವ್ಲಾಗ್ ನಾಳೆ ಹಾಕ್ತೀನಿ ಅನ್ಕೋತೀನಿ, ನಾಳೆ ಅಥವಾ ನಾಡ್ದು. ಸೊ ಬರ್ರಿ, ಫಸ್ಟ್ನೇ ಶುಕ್ರವಾರ ಪೂಜೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲರೂ ಸಪೋರ್ಟ್ ಭಾಳ ಮಾಡತ್ತೀರಿ. ಸೊ ಇದೇ ಥರ ಸಪೋರ್ಟ್ ಮಾಡಿರಿ, ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿರಿ. ಆದಷ್ಟು ಜಲ್ದಿನ 50,000 ಸಬ್ಸ್ಕ್ರೈಬರ್ಸ್ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಒಳಗೆ ಆಗ್ತದೆ. ಸೊ ಅದಕ್ಕೆ ಎಲ್ಲರೂ ಜಲ್ದಿ ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಈಗ ಎಲ್ಲ ತೋರಿಸ್ತೀನಿ ನೋಡ್ರಿ. ಎಲ್ಲ ಫುಲ್ 3-4 ದಿವಸದಿಂದ ಕ್ಲೀನೇ ನಡೆದಿತ್ತು. ಶ್ರಾವಣದೆಲ್ಲ ಫುಲ್ ಕ್ಲೀನ್ ಆಯಿತು. ಇವು ಸೋಫಾದ ಕವರ್ ಇನ್ನೂ ಒಣಗಿಲ್ಲ, ಸೊ ಅದಕ್ಕೆ ಹಾಗೆ ಬಿಟ್ಟೀವಿ. ಈಗೆಲ್ಲ ಮನೆ ಹಿಂಗೈತಲ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡ್ರಿ ನೀವು. ನನ್ನ ಮಗ ಬಂದು ಎಲ್ಲ ಹೆಂಗೆ ಮಾಡಿರ್ತಾನಂತ ಆಮೇಲೆ ತೋರಿಸ್ತೀನಿ. ಈಗ ಪೂಜೆ ಮಾಡ್ಕೋತೀನಿ ರೀ. ಫಸ್ಟ್ ಜಗಲಿ ಪೂಜೆ. ಇದು ನಿನ್ನೆ ನೋಡ್ರಿ, ದೀಪ ಅಮಾವಾಸ್ಯೆ ಅಂತ ಹೇಳ್ತಾರೆ. ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಸೊ ದೀಪ ಅಮಾವಾಸ್ಯೆ ಅಂತಾರೆ. ನಮ್ಮ ಮನೆ ದೀಪ ಇದ್ದಿದ್ದು, ಅದಕ್ಕೆ ಈ ಥರ ದಾರ ಹಾಕಿ ಇಲ್ಲಿ ಒಳಗೆ ಚುರುಮುರಿ ಹಾಕಿ ಪೂಜೆ ಮಾಡ್ತಾರೆ. ಅಂದ್ರೆ ಇದರ ಅರ್ಥ ಏನಪ್ಪ ಅಂತಂದ್ರೆ, ಈಗ ಫಸ್ಟ್ ದೀಪ ಇಟ್ಟು ಪೂಜೆ ಮಾಡಿದ್ವಿ ಅಂದ್ರೆ ಇನ್ನು ಮುಂದೆ ಎಲ್ಲ ಹಬ್ಬಗಳು ಶುರು ಆದಂಗೆ ನೋಡ್ರಿ. ಪಂಚಮಿ ಇಟ್ಕೊಂಡು ಎಲ್ಲ ಹಬ್ಬನೂ ಶುರು ಆಗ್ತದೆ. ಸೊ ಅದ್ರ ಮೊದಲನೇ ದೀಪ ಪೂಜೆ ಇದು. ಸೊ ಇದನ್ನಿಟ್ವಿ ಅಂದ್ರೆ ಇನ್ನು ಮುಂದೆ ಕಂಟಿನ್ಯೂಯಸ್ ಆಗಿ ಮನೆಯೊಳಗೆ ಹಬ್ಬ ಶುರು ಆಗ್ತಾವೆ. ಅದ್ರ ಒಂದು ಇಂಡಿಕೇಶನ್ ನೋಡ್ರಿ. ಸೊ ಈಗ ದೀಪದ ಅಮಾವಾಸ್ಯೆ ಮಾಡೀವಿ ನಿನ್ನೆ, ಈಗ ತೆಗೆದು ಪಟ ಪಟ ಎಲ್ಲ ಜಗಲಿ ಪೂಜೆ ಮಾಡ್ಕೊಂಬಿಡ್ತೀನಿ ನೋಡ್ರಿ. ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟಿನೆಲ್ಲ ಶ್ರಾವಣಕ್ಕೆ. ಬಟ್ ಇನ್ನೂ ಒಂದು ಸ್ವಲ್ಪ ಇಲ್ಲಿ ಡೆಕೋರೇಷನ್ ಮಾಡೋದೈತ್ರಿ. ಇವೆಲ್ಲ ತೆಗೆದಿಟ್ಟು ಇವೆಲ್ಲ ಪರ್ಶಿ ತೊಳೆದಿದ್ದಕ್ಕೆ ಅದೊಂದು ಸ್ವಲ್ಪ ಮಾಡ್ಕೊಳ್ಳೋದೈತಲ್ಲ. ಆಮೇಲೆ ಇದು ಒಂದು ಹಾಕೋದೈತ್ರಿ. ಇನ್ನು ಸ್ವಲ್ಪ ಟೈಮ್ ಐತಿ, ಕೆಲಸ ಭಾಳ ಅದಾವಲ್ಲ, ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ. ಇದೊಂದು ಸ್ವಲ್ಪ ಡೆಕೋರೇಷನ್ ಮಾಡ್ಕೋತೀವಿ ಸಾಯಂಕಾಲ. ಬರ್ರಿ, ಪಟ ಪಟ ಪೂಜೆ ಮಾಡಿಬಿಡ್ತೀನಿ. ಸೊ ನಾ ಈಗ ಪೂಜೆ ಮಾಡ್ಕೊಳಕತ್ತೀನಿ ನೋಡ್ರಿ. ಫಸ್ಟ್ ಜಗಲಿ ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಲಕ್ಷ್ಮೀ ಪೂಜೆ ಮಾಡಬೇಕು. ನಾ ಆಗಳೇ ಹೇಳ್ದಂಗೆ ನಿಮ್ಗೆ ಮನೆ ಎಲ್ಲ ಫುಲ್ಲು 4-5 ದಿವಸದಿಂದ ಕ್ಲೀನ್ ಮಾಡ್ಕೊಳ್ಳೋದೇ ಆಗೈತೆ ನೋಡ್ರಿ ಶ್ರಾವಣಕ್ಕೆ ಅಂತ ಹೇಳಿ. ಸೊ ಇನ್ನು ಮುಂದೆ ಹಬ್ಬಗಳೆಲ್ಲ ಶುರು ಆಗ್ತಾವೆ. ಹೆಣ್ಮಕ್ಳ ಹಬ್ಬ ನೋಡ್ರಿ ಇದು. ನನಗಂತೂ ಭಾಳ ಇಷ್ಟ. ಶ್ರಾವಣ ಬತ್ತಂದ್ರೆ ಇನ್ಮ್ಯಾಗ ಒಂದಾಗಿಂದ ಒಂದು ಪೂಜೆ ಆಗಿರ್ಬೋದು, ಹಬ್ಬಗಳು ಎಲ್ಲ ಸ್ಟಾರ್ಟ್ ಆಗ್ತಾವೆ. ನೆಕ್ಸ್ಟ್ ವಾರ ವರಮಹಾಲಕ್ಷ್ಮಿ. ಸೊ ಫುಲ್ ಗ್ರ್ಯಾಂಡಾಗಿ ಎಲ್ಲ ಹೆಣ್ಮಕ್ಳು ಆಚರಣೆ ಮಾಡ್ತಾರಂತ ಹೇಳ್ಬೋದು. ಹಬ್ಬ ಅಂದ್ರೆ ಹೆಣ್ಮಕ್ಳಿಗೆ ಹೇಳಿ ಮಾಡ್ಸಿದ್ದು ನೋಡ್ರಿ ಇದೆಲ್ಲ. ಸೊ ನಾನು ಎಲ್ಲ ಶೇರ್ ಮಾಡ್ಕೋತೀನಿ ಮದ್ವೆ ವ್ಲಾಗ್ಸ್ ಜೊತೆಗೆ ಈ ಥರ ಡೈಲಿ ವ್ಲಾಗ್ಸ್ನು.
ಶೇರ್ ಮಾಡ್ಕೋತ ಹೋಗ್ತೀನಿ. I hope ಎಲ್ರಿಗೂ ಇಷ್ಟ ಆಗ್ತಾವ ವಿಡಿಯೋಸ್ ಅಂತ ಅನ್ಕೋತೀನಿ. ನಮ್ಮ ಮನೆಗೆಲ್ಲ ಎಲ್ಲ ಜಾಸ್ತಿ ಮೂರ್ತಿಗಳು ಇಲ್ಲ ನೋಡ್ರಿ, ದೇವ್ರ ಮೂರ್ತಿಗಳು, ಫೋಟೋಸ್ ಆಗಿರ್ಬೋದು, ಆಮೇಲೆ ಮೂರ್ತಿಗಳು ಸ್ವಲ್ಪ ಇದಾವೆ. ಸೊ ಎಲ್ಲ ಪಟ ಪಟ ತೊಳೆದು ಎಲ್ಲ ಕುಂಕುಮ ಅರ್ಶಿನ ಅದು ಹಚ್ಚಿಟ್ಟು ಆಮೇಲೆ ಲಕ್ಷ್ಮೀ ಪೂಜೆಗೆ ತಯಾರಿ ಮಾಡ್ಕೋತೀನಿ. ಈಗ ಜಗಲಿ ಪೂಜೆ ಎಲ್ಲ ಮಾಡ್ಕೊಂಡೆ. ಪೂಜಾ ಅಂದ್ರೆ ಏನ ದೀಪ ಹಚ್ಚಿಲ್ರಿ, ಬರೀ ಎಲ್ಲ ದೇವ್ರ ತೊಳೆದು ಕುಂಕುಮ ಅರ್ಶಿನ ಹಚ್ಚಿ ಹೂವು ಏರ್ಸೀನಿ. ಈಗ ನೆಕ್ಸ್ಟ್ ಮುಂದ್ಗಡೆ ನೋಡ್ರಿ ಟೇಬಲ್ ಇಟ್ಟು ಲಕ್ಷ್ಮೀ ಪೂಜಾಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಇದು 4 ವಾರ ಬಂದಾವ, 5 ವಾರ ಬಂದಾವ ಅನ್ಕೋತೀನಿ ಶುಕ್ರವಾರ ಈ ಸಲ. ಸೊ ಯಾವಾಗೂ ನಾನು ಬ್ಲೌಸ್ ಪೀಸ್ ಏರಿಸ್ತೀನಿ, ಫಸ್ಟ್ ವಾರ ಆಗಿರ್ಬೋದು, ಆಮೇಲೆ ಮೂರನೇ ವಾರ, ನಾಲ್ಕನೇ ವಾರ, ಎರಡನೇ ವಾರ ಅಷ್ಟೇ ಸೀರೆ ಉಡಿಸ್ತೀನಿ. ಈಗ ಫಸ್ಟ್ ವಾರ ತಂದಿದ್ದ ಬ್ಲೌಸ್ ಪೀಸ್ ಅಂತೂ 4 ವಾರ ಅದೇ ಏರಿಸ್ತೀನಿ. ಈಗೂ ಅಷ್ಟೇ ಗ್ರೀನ್ ಕಲರ್ ಬ್ಲೌಸ್ ಪೀಸ್ ತೊಗೊಂಬಂದೀನಿ. ಯಾವಾಗೂ ಅಷ್ಟೇ ನಾನು ವಾರ ಶ್ರಾವಣಕ್ಕೆ ಹಸಿರು ಬ್ಲೌಸ್ ಪೀಸೇ ಜಾಸ್ತಿ ಏರ್ಸೀನಿ, ಈಗೂ ಅದನ್ನೇ ತರ್ಸೀನಿ. ಮತ್ತು ಇದು ನೋಡ್ರಿ ಒಂದು ಟೇಬಲ್ ಮ್ಯಾಗ ಯಾವುದೇ ನಾವು ಪೂಜೆ ಮಾಡಿದ್ರು ಒಂದು ಅರ್ವಿ ಹಾಕ್ಬೇಕಂತ. ಸೊ ನಾನು ಬ್ಲೌಸ್ ಪೀಸ್ ಅದಕ್ಕೆ ಬ್ಯಾರೆನೇ ಇಟ್ಬಿಟ್ಟಿನಿ ಗ್ರೀನ್ ಕಲರ್ದು, ಅದನ್ನು ಗ್ರೀನ್ ಕಲರ್ದೇ ಹಾಕ್ತೀನಿ ನಾ ಯಾವಾಗೂ. ಸೊ ಈಗ ಹಾಕಿ ಅದ್ರ ಕೆಳಗೆ ಒಂದು ಸ್ವಲ್ಪ ಅಕ್ಕಿ ಕಾಳು ಹಾಕಿ, ಆಲ್ಮೋಸ್ಟ್ ಎಲ್ಲರೂ ಪೂಜೆ ಮಾಡೋದು ಎಲ್ಲರಿಗೂ ಗೊತ್ತಿರ್ತದೆ, ಬಟ್ ನಾನು ಹೆಂಗೆ ಮಾಡ್ತೇನೆ ಅಂತ ನಿಮ್ಮ ಮುಂದೆ ಒಂದು ಸಣ್ಣದು ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೇ. ಇದ್ರಕ್ಕಿಂತ ಜಾಸ್ತಿ ನಿಮಗೂ ಗೊತ್ತಿರ್ತದೆ, ಬಟ್ ನನಗೆ ಎಷ್ಟು ತಿಳಿದಲ್ಲ ಅಷ್ಟು ನಿಮಗೆ ಹೇಳತ್ತೀನಿ. ಈಗ ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕೆಳಗೆ ಅಕ್ಕಿ ಕಾಳು ಹಾಕಿ, ಸೊ ಕಳಸದೊಳಗೆ ನೀರು ಹಾಕ್ಕೊಂಡು ಕಳಸದೊಳಗೆ ನೋಡ್ರಿ ಕುಂಕುಮ ಅರಿಶಿನ ಆಮೇಲೆ ಬೆಳ್ಳಿ ಕಾಯಿನ್, ಅಡ್ಕಿ ಬೆಟ್ಟ ಈ ಥರ ಎಲ್ಲನೂ ಹಾಕ್ತಾರೆ. ನಾನು ಕುಂಕುಮ ಅರಿಶಿನ ನಾಣ್ಯ ಅಷ್ಟೇ ಹಾಕಾಕತ್ತೀನಿ. ಸೊ ಹಾಕೋರು ನಾ ಕಮಲ್ ಬೀಜ ಏನೇನೋ ಭಾಳ ಥರ ಹಾಕ್ತಾರೆ ರೀ, ನಾ ಇದಷ್ಟೇ ಹಾಕಿರ್ತೀನಿ ಯಾವಾಗೂ. ಸೊ ಈಗ ನಾವು ಬೇಡ್ಕೊಂಡು ಅದ್ರೊಳಗೆ ಹಾಕಿ ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಲಕ್ಷ್ಮೀ ಪೂಜಾಕ್ಕೆ. ಸೊ ನಾ ಈ ಥರ ಮಾಡ್ತೀನಿ ನೋಡ್ರಿ. ಈಗ ಬ್ಲೌಸ್ ಪೀಸ್ ಅದು ಏರಿಸಿ, ಬ್ಲೌಸ್ ಪೀಸ್ನು ಅಷ್ಟೇ ಸುಮ್ಮ ಸೀರೆ ಉಡ್ಸೋರ್ಗತೆ ನೆರಿಗೆ ಅದೆಲ್ಲ ಮಾಡಿ ಹಾಕ್ತೀನಿ ನಾನು ಯಾವಾಗೂ. ಮತ್ತು ಮೂರ್ತಿ ಹಾಕ್ತೀನಿ. ಮುಂದೆ ಉಡಿ ತುಂಬೋದೆಲ್ಲ ಈ ಥರ ಇಟ್ಟು ಇಷ್ಟೇ ಸಿಂಪಲ್ಲಾಗಿ ನಾನು ಮನೆಯೊಳಗೆ ಪೂಜೆ ಮಾಡ್ಕೋತೀನಿ. ಅಂದರೂ ನನಗೆ ಈ ಥರ ಪೂಜೆ ಎಲ್ಲ ಮಾಡೋದು ಅದು ಭಾಳ ಇಷ್ಟ ನೋಡ್ರಿ. ಯಾವಾಗೂ ಸಣ್ಣಕ್ಕಿದ್ದಾನ ಹಿಡಿದು ನಾನು 10th ಏನೋ ಇದ್ದೆ, ಸೊ ಅದ್ರಕ್ಕಿಂತ ಮೊದಲು ಇರ್ಬೋದು, ಅವಾಗಿಂದ ನಾನು ಪೂಜೆ ಮಾಡ್ಕೋತೆ ಬಂದೀನಿ, ಯಾವಾಗೂ ಬಿಟ್ಟಿಲ್ಲ. ನಮ್ಮ ಮನೆಯೊಳಗಾಗಿರ್ಬೋದು, ಸೊ ಯಾವಾಗೂ ನಾನು ಪೂಜೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಆದ್ರೂ ಅಷ್ಟೇ, ಆ ಕಡೆ ನಮ್ಮ ಮನ್ಯಾಗೆಲ್ಲ ಮಾಡ್ತಾರೆ, ಬಟ್ ನಾ ಅಂತೂ ಬಿಡಂಗಿಲ್ಲ ಶ್ರಾವಣ ಪೂಜೆ. ಸೊ ಯಾವಾಗೂ ಮಾಡ್ತೀನಿ. ದೇವ್ರಿಗೆ ಮಾಡಿದ್ರು ಎಷ್ಟು ಮಾಡಿದ್ರು ಕಮ್ಮಿನೇ ನೋಡ್ರಿ. ದೇವ್ರೇ ನಾ ಪೂಜೆ ಮಾಡಬೇಡ, ಈ ಪೂಜೆ ಮಾಡಬೇಡ ಅಂತ ಹೇಳಂಗಿಲ್ಲ. ಸೊ ನಮಗೆ ಮನ್ಸಿಗೆ ಸಮಾಧಾನ ಇತ್ತಂದ್ರೆ ನಾವು ಏನು ಬೇಕಾದ್ರು ಮಾಡ್ಬೋದು. ಸೊ ಆ ಆಶೀರ್ವಾದ ದೇವ್ರದ್ದು ಇರುತನ ಎಲ್ಲ ಪೂಜೆನೂ ಮಾಡ್ಕೋತ ಹೋಗೋದಿಷ್ಟೇ. ಸೊ ಮಾಡಾತೀನಿ.
ಸೊ ನೋಡ್ರಿ, ಫೈನಲಿ ಪೂಜೆ ಆಯಿತು. ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಬ್ಯಾಳಿಗೆ ಹಾಕೀನಿ ನೋಡ್ರಿ ಇವತ್ತು. ಸೊ ನೋಡ್ರಿ, ಬ್ಯಾಳಿಗೆ ಹಾಕೀನಿ, ಕಡಬು ಮಾಡ್ಬೇಕ್ರಿ. ಕಡಬ ಅನ್ನ ಅದು ಎಡೆ ಹಿಡ್ದೈತಿ. ಸೊ ಈಗ ಪಟ ಪಟ ಕಡಬದು ಮಾಡ್ಕೊಂಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಪೂಜಾದೆಲ್ಲ ಮುಗೀತು. ಆಮೇಲೆ ಈ ಕಡೆ ಬ್ಯಾಳಿಗೆ ಹಾಕೀನಿ, ಅದನ್ನೂ ರೆಡಿ ಆಗೈತಿ. ಸೊ ಈಗ ಮಿಕ್ಸಿ ಮಾಡಿ ಕಡಬು ಮಾಡಬೇಕು. ಕಡಬ ಅನ್ನ ಮೊಸರು ಎಡೆ ಹಿಡಿತೀನಿ. ಹಿಟ್ಟನ್ನು ನಾದಿಟ್ಟಿನಿ. ಅಷ್ಟೊತ್ತಿಗೆ ನಮ್ಮ ಹೀರೋನು ಬಂದ ನೋಡ್ರಿ, ನನ್ನ ಮಗ. ಪಾಪ, ಹಾಯ್ ಮಾಡು. ಬಾಯ್ ಎಲ್ಲ ಹಾಯ್. ಬರೋಣ ಮೊಬೈಲ್ ತೊಗೊಂಡು ಕೂತಾನ್ರಿ ಅವ. ಈಗ ಜಸ್ಟ್ ನೆಗಡಿ ಒಂದು ಬಂದದ ಅವನಿಗೆ ಇವತ್ತು. ಸೊ ಕಿರಿಕಿರಿ ಮಾಡತ್ತಿದ್ದ, ಹಂಗಾಗಿ ಮೊಬೈಲ್ ತೊಗೊಳೋಣ. ಈಗ ಅವನಿಗೆ ಆಮ್ಯಾಗ ಊಟ ಮಾಡಿಸ್ತೀನಿ. ಎಡೀದು ಹಿಡಿಬೇಕ್ರಿ ಈಗ. ಸೊ ಕಡುಬು ಮಾಡ್ತೀನಿ ಈ ಸದ್ದ. ಬರ್ರಿ, ಅವನಿಗೆ ಹೋಮ್ವರ್ಕ್ ಏನು ಹಾಕ್ಕೊಟ್ಟಾರ ತೋರಿಸ್ತೀನಿ. ನೋಡ್ರಿ, ಅವ್ನ ಬುಕ್ಸ್ ಇವು. ಟೆಕ್ಸ್ಟ್ ಬುಕ್ಕು ಬಂದಾವಂತ, ತೊಗೊಂಬರ್ಬೇಕು ಹೋಗಿ. ಈಗೇನು ಹೇಳ್ಕೊಡಲ್ರಿ ಅವನಿಗೆ, ಸ್ಲೀಪಿಂಗ್ ಲೈನ್ ಆಮೇಲೆ ಸ್ಟ್ಯಾಂಡಿಂಗ್ ಲೈನ್ ಇಷ್ಟೇ ಹೇಳ್ಕೊಡ್ತಾರೆ. ಈಗ ನರ್ಸರಿ ಹಾಕಿನ್ರಿ ಅವನಿಗೆ, ಇನ್ನೂ ಅಷ್ಟು ಬರಲ್ಲ, ಆದರೂ ಬರೆಯತ್ತ ನೋಡ್ರಿ ಸ್ಟ್ಯಾಂಡಿಂಗ್ ಲೈನ್. ಇದು 25 ಅಂದರೆ ಇವತ್ತಿಂದ್ರಿ ಇದು, ಅಲ್ಲೇ ಮಾಡ್ಸ್ಯಾರ ಕಾಣ್ತದ. ಸೊ ಬರ್ದಾನ ಸ್ಕೂಲ್ ಒಳಗೆ. ಇದು ನೋಡ್ರಿ, ಹೋಮ್ವರ್ಕ್ ಹಾಕ್ಕೊಟ್ಟಾರ, ಈಗ ಬರೆಸ್ಬೇಕು ಆಮೇಲೆ ಎಲ್ಲಿಕ ಸಂಜಿಕ. ಸೊ ಎರಡು ಬುಕ್ಸ್ ಒಳಗೆ ಸೇಮ್ ಹಾಕ್ಕೊಟ್ಟಿರ್ತಾರೆ ದಿನಾಲು. ಇವೆರಡೇ ಹಾಕ್ತಾರೆ, ಸ್ಲೀಪಿಂಗ್ ಲೈನ್ ಆಮೇಲೆ ಸ್ಟ್ಯಾಂಡಿಂಗ್ ಲೈನ್. ಯಾಕಂದ್ರೆ ಇನ್ನೂ ಸಣ್ಣ ಓದಾನಲ್ರಿ, ಹಂಗಾಗಿ ಫಸ್ಟ್ ಇದನ್ನು ಕೊಡಾಕತ್ತಾರೆ. ಒಂದಿಷ್ಟು ಆಟ ಆಡಿಸ್ತಾರೆ. ಟಿಫಿನ್ ಅದು ಖಾಲಿ ಮಾಡ್ಕೊಂಬಂದ ನೋಡ್ರಿ ಅದನ್ನ ಬಗ್ಗೆ. ಪಾಪು, ಮಮ್ಮಮ್ಮ ನೀ ಒಬ್ಬನೇ ಮಾಡಿದಿ, ಮತ್ತೆ ಯಾರಿಗೆ ಕೊಟ್ಟೆನಾ? ಇಲ್ಲ, ಫ್ರೆಂಡ್ಸ್ ಕೊಡ್ಲಿಲ್ಲ ನೀ? ಮತ್ತೆ ಯಾರು ತಿನ್ಸಾರ ನಿಂಗೆ ಮಮ್ಮಮ್ಮ? ನೀನೇ ತಿಂದಿ? ಮ್ಯಾಮ್ ತಿನ್ಸಿಲ್ಲ ಯಾಕೆ? ನಿಮ್ಮ ಫ್ರೆಂಡ್ಸ್ ಹೆಸರೇನು? ಹಾಂ, ನೋಡ್ರಿ ಇಲ್ಲಿ ಬ್ಯಾಳೆನೂ ರೆಡಿ ಆಗೈತಿ. ಇದನ್ನು ರುಬ್ಬಿಗ ಒಣ ಮಾಡಿ ಕಡುಬು ಮಾಡ್ತೀನಿ. ಇಲ್ಲಿ ಹಿಟ್ಟನ್ನು ನಾದಿಟ್ಟೀನಿ.
ಸೊ ಈಗ ಪಟ ಪಟ ಕಡಬದು ಮಾಡಿಕೊಂಡು ಒಂದಿಷ್ಟು ಕಟ್ಟಿನ ಸಾರು ಮಾಡ್ತೀನಿ, ಪಲ್ಯ ಮಾಡ್ತೀನಿ. ಈಗ ನಾ ಇಲ್ಲಿ ಅಡ್ಗೆ ಶುರು ಮಾಡ್ಕೊಂಡೆ ನೋಡ್ರಿ. ಕಟ್ಟಿನ ಸಾರು, ಆಮೇಲೆ ಅನ್ನ, ಕಡುಬು, ಚಪಾತಿ ಮತ್ತು ಪಲ್ಯ. ಪಲ್ಯ ಸಬ್ಬಸ್ಗಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿನಿ. ಆ್ಯಕ್ಚುಲಿ ಯಾವಾಗೂ ಬದ್ನಿಕಾಯಿ ಪಲ್ಯನೇ ಮಾಡ್ತಿದ್ದೆ, ಬಟ್ ಈ ಸಲ ಸಬ್ಬಸ್ಗಿ ಪಲ್ಯ ಇತ್ತು. ಸೊ ಹಂಗಾಗಿ ಚಪಾತಿ ಜೊತೆ ಭಾಳ ಇಷ್ಟ ರೀ ನನಗೆ ಸಬ್ಬಸ್ಗಿ ಪಲ್ಯ ತಿನ್ನಾಕ. ಸೊ ಹಂಗಾಗಿ ಅದೇ ಮಾಡಿದ್ರಾಯ್ತಂತ ಮಾಡಾಕತ್ತೀನಿ. ಮುಂದಿನ ವಾರ ಮತ್ತೆ ವರಮಹಾಲಕ್ಷ್ಮಿ ನೋಡ್ರಿ, ಅವಾಗೂ ಬ್ಯಾಳಿಗೆ ಹಾಕಿ ಹೋಳ್ಗೆ ಅದು ಮಾಡಬೇಕು, ಬದ್ನಿಕಾಯಿ ಪಲ್ಯ ಎಲ್ಲ ಮಾಡೋದಿರ್ತದೆ. ಸೊ ಹಂಗಾಗಿ ಇವತ್ತು ಸಬ್ಬಸ್ಗಿ ಪಲ್ಯ ಮಾಡ್ಕೊಳಕತ್ತೀನಿ. ಮತ್ತು ಕಟ್ಟಿನ ಸಾರು, ಕಟ್ಟಿನ ಸಾರನು ಅಷ್ಟೇ ಹಸಿಮೆಣ್ಸಿಕಾಯಿ ಹಾಕಿ ನನಗೆ ಭಾಳ ಇಷ್ಟ ಆಗ್ತದೆ. ಸೊ ಹಸಿಮೆಣ್ಸಿಕಾಯಿ ಹಾಕಿ ಮಾಡತ್ತೀನಿ ಈ ಸಲ. ಬ್ಯಾಳಿಗೆ ಭಾಳ ಹಾಕಿಲ್ಲ ನೋಡ್ರಿ, ಈಗ ಸ್ವಲ್ಪ ಹಾಕೀನಿ ಇವತ್ತಿನ ಪೂರ್ತಿಕ. ಮತ್ತು ಸಾಯಂಕಾಲ ನಂದು ಉಪವಾಸ ಇರ್ತದೆ, ಮಧ್ಯಾಹ್ನ ಒಂದು ಟೈಮ್ ಊಟ ಮಾಡ್ತೀನಿ. ನಮ್ಮ ಮನೆಯವ್ರೊಬ್ಬರೇ ಅಂತ ಹೇಳಿ ಸ್ವಲ್ಪ ಬ್ಯಾಳಿಗೆ ಹಾಕೀನಿ. ಕಡುಬು ಮಾಡಿ ದೇವ್ರಿಗೆ ಒಂದಿಷ್ಟು ಎಡೆ ಹಿಡಿದು ಆಮೇಲೆ ನಮಗಿಷ್ಟು ಊಟಕ್ಕೆ ಆಗ್ತದೆ ಅಂತ ಹೇಳಿ ಚಪಾತಿನೂ ಮಾಡ್ಕೋತೀನಿ. ಹೋಳ್ಗೆ ನಮ್ಮ ಮನೆಗೆಲ್ಲ ತಿನ್ನಕ್ಕೆ ಭಾಳ ಇಷ್ಟ ನೋಡ್ರಿ ಎಲ್ಲಾರ್ಗಿ, ನಮ್ಮ ಮನೆಯವ್ರಿಗೆ ಇಷ್ಟ, ನನಗೂ ಇಷ್ಟ. ಈಗೀಗ ಅಂದ್ರೆ ಮದುವೆ ಆದ್ಮೇಲೆ, ಮೊದಲೆಲ್ಲ ಒಟ್ಟು ಸ್ವೀಟೇ ತಿಂತಿದ್ದಿಲ್ಲ ನಮ್ಮ ಫ್ಯಾಮ್ಲಿ ಒಳಗೆ ಯಾರು, ಮಮ್ಮಿ ಮನೆಯೊಳಗೆ. ಈಗೀಗ ಇಲ್ಲಿ ಬರೋ ನಾನು ಕಲ್ತೀನಿ. ಸೊ ಹೋಳ್ಗೆ ನನಗೆ ಈಗೂ ಇಷ್ಟ ಆಗಾಕತ್ತಾವ. ಸೊ ಬ್ಯಾಳಿಗೆ ಹಾಕಿರ್ತೀನಿ ಯಾವಾಗಾರ ಈ ಥರ ಏನಾರ ಇದ್ದಾಗ. ಇನ್ಮೇಲೆ ಹಬ್ಬ ಹುಣ್ಣಿಮೆ ನೋಡ್ರಿ, ಇದನ್ನ ಚಾಲೂನೇ ಕಂಟಿನ್ಯೂ ಆಗಿ ಬ್ಯಾಳಿ ಹಾಕೋದು. ಸೊ ಎಷ್ಟು ಆಗ್ತೈತಲ್ಲ ಅಷ್ಟು ಮಾಡ್ಕೊಂಡು ತಿಂತೀವಿ. ಆಲ್ಮೋಸ್ಟ್ ಎಲ್ಲ ಬರ್ತದೆ ನನಗೆ, ಹೋಳ್ಗಿನೂ ಬರ್ತದೆ, ಕಡುಬು ಬರ್ತದೆ. ಈಗ ಕಡುಬು ಮಾಡ್ಕೊಳಕತ್ತೀನಿ, ನಮ್ಮ ಪಾಪುಗೂ ಇಷ್ಟ ಆಗ್ತಾವೆ ಕಡುಬು ಅಂಥೇಳಿ. ಸೊ ನೋಡ್ರಿ, ಲಟ್ಟಿಸ್ಕೊಳಕತ್ತೀನಿ. ಎಲೆ ಮಾಡ್ಕೊಂಡು ಹೂರ್ಣ ತುಂಬಿ ಕಡುಬು ರೆಡಿ ಆಗ್ತದೆ. ಅಡುಗೆ ಏನು ಭಾಳ ಹೊತ್ತು ಆಗಂಗಿಲ್ಲ ರೀ ಮಾಡೋದು. ಅಲ್ಲಿ ನನ್ನ ಮಗ ಅಂತೂ ಒಬ್ಬನೇ ಆಟ ಆಡಕತ್ತಾನ. ನಮ್ಮ ಮನೆಯವರು ಎಲ್ಲ ರೆಡಿ ಆಫೀಸ್ಗೆ ಹೋದರು. ಸೊ ಅವನು ಹೊರಗೆ ಆಟ ಆಡ್ಕೋತ ಕೂತಾನ ನೋಡ್ರಿ. ಹಿಟ್ಟು ತೊಗೊಂಡು ಎಲ್ಲ ಮನೆ ಎಲ್ಲ ಹಚ್ಕೋತ ಈಗ ನಾ ಇಲ್ಲಿ ಕೆಲಸ ಮುಗಿಸಿ ಹೋಗಿ ನೋಡೋತನ ಮನೆ ಅವತಾರ ತಪ್ಸಿರ್ತಾನೆ ಹಾಲಿಂದು. ಸೊ ಏನೂ ಮಾಡೋಕ್ಕಾಗಲ್ಲ, ಆಟ ಆಡಕ್ಕೆ ಬಿಟ್ರೇ ಚಲೋ ಅವ್ರಿಗೆ. ಸೊ ಬಿಟ್ಟಿನ ಸುಮ್ಮ, ಇಲ್ಲ ನನ್ನ ಕೆಲಸ ನಾ ಮಾಡ್ಕೊಳಕತ್ತೀನಿ. ಖುಷಿ ಆಕತೈತೆ ನೋಡ್ರಿ ನನಗೆ ಈ ಥರ ಡೈಲಿ ವ್ಲಾಗ್ ಶೇರ್ ಮಾಡ್ಕೊಳಕತ್ತೀನಿ ಇವತ್ತು ಅಂತ ಹೇಳಿ. ಆಫ್ಟರ್ ಲಾಂಗ್ ಟೈಮ್, <laughs> ಮೊದಲು ಮಾಡ್ತಿದ್ದೆ. ಸೊ ಇವತ್ತು ಏನೋ ಒಂಥರ ಡಿಫ್ರೆಂಟ್ ಫೀಲ್ ಅನ್ಸಾಕತ್ತೈತೆ ನನಗೆ, ವ್ಲಾಗ್ ಮಾಡಕತ್ತೀನಿ ಡೈಲಿ ವ್ಲಾಗ್ ಅಂತ ಹೇಳಿ.
ನೋಡ್ರಿ.
ಸೊ ನಿಮಗೂ ಹೆಂಗೆ ಅನಿಸ್ತು ಅನ್ನೋದನ್ನ ಹೇಳ್ರಿ.
ಇಲ್ಲಿ ಕಡಬ, ಅನ್ನ, ಮೊಸರು ರೆಡಿ ಹಿಡಿಯತ್ತೀನಿ. ಊಟಕ್ಕೂ ಎಲ್ಲ ರೆಡಿ ಐತೆ ನೋಡ್ರಿ. ಸಬ್ಬಸ್ಗಿ ಪಲ್ಯ, ಕಟ್ಟಿನ ಸಾರು. ಕಟ್ಟಿನ ಸಾರು ಹಸಿಮೆಣ್ಸಿಕಾಯಿ ಹಾಕಿ ಮಾಡೀನಿ ರೀ, ಅದು ನಂಗೆ ಭಾಳ ಇಷ್ಟ. ಸೊ ಹಂಗಾಗಿ ಕಟ್ಟಿನ ಸಾರು ಹಸಿಮೆಣ್ಸಿಕಾಯಿ ಹಾಕಿ ಮಾಡೀನಿ. ಇಲ್ಲಿ ನಮಗೆ ತಿನ್ನಕ್ಕೆ ಕಡಬ, ಚಪಾತಿ, ಅನ್ನ. ಸೊ ಇವತ್ತಿನ ಅಡುಗೆ ನೋಡ್ರಿ. ಬರ್ರಿ ಈಗ ಎಡೆ ಹಿಡಿದು ಬಿಡ್ತೀನಂತೆ, ಎಡೆ ಹಿಡಿದ ಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್ ನೋಡ್ರಿ, ಎಡೆನೂ ಹಿಡ್ದೆ ನೈವೇದ್ಯ. ಸೊ ಕಡಬ, ಅನ್ನ. ಈಗ ನಾವು ಊಟ ಮಾಡ್ಬೇಕು ನೋಡ್ರಿ. ನಾವು ಸ್ವಲ್ಪ ಹೊತ್ತು ಬಿಟ್ಟು ಫಸ್ಟ್ ಶ್ರೇಣಿಗೆ ಮಾಡಿಸ್ಬೇಕು, ಅದಾನ ನಾ ಮಾಡ್ತೀನಿ. ಸೊ ನೋಡ್ರಿ, ಇಲ್ಲಿ ಮನೆ ಯಾವ ಥರ ಮಾಡಿ ನಿಮ್ಗೆ ಆಗಲೇ ಹೇಳಿದ್ದೆಲ್ಲ, ಒಂದು ವಿಡಿಯೋ ಕ್ಲಿಪ್ಪಿಗೆ ತೋರಿಸ್ತೀನಿ ಆಮ್ಯಾಗತ್ತು. ನೋಡ್ರಿ ಹಿಂಗೆ ಮಾಡ್ಯಾನೆಲ್ಲ.
ಈಗ ಕೆಲಸ ಎಲ್ಲ ಮುಗೀತು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ ರೀ. ಫಸ್ಟ್ ಅವ್ನಿಗೆ ಮಾಡಿಸಿ ಅದಾಗನ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋತೀನಲ್ಲ, ಇದು ಬೆಡ್ಶೀಟ್ ಅದು ಹಾಕೋದೈತಿ, ಎಲ್ಲ ತೊಳೆದು ಹಾಕಿದ್ದು. ಸೊ ಎಲ್ಲ ಹಾಕಿ ನೆಕ್ಸ್ಟ್ ಸಾಯಂಕಾಲ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಉಡಿ ತುಂಬಿಸ್ಕೊಳಕ್ಕೆ ಮುತ್ತೈದೆಯರಿಗೆ ಅದು ಕರಿಬೇಕು. ಸೊ ಏನೇನಾಗ್ತದಂತ ಸಾಯಂಕಾಲ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ.
A few moments later.
So ಇದು ಸಾಯಂಕಾಲದ ವಿಡಿಯೋ ನೋಡ್ರಿ. ಕಸ ಅದೆಲ್ಲ ಹುಡ್ಕೊಂಡು ಮುಖ ತೊಳ್ಕೊಂಡು ಈಗ ಮತ್ತೆ ಸಂಜೆ ಮುಂದೆ ದೀಪ ಹಚ್ಚಕತ್ತೀನಿ. ಇದಾಗನ ಮತ್ತೆ ಮುತ್ತೈದೆರಿಗೆ ಕರೆದು ಬರ್ಬೇಕ್ರಿ, ಹೋಗಿ ಅವ್ರಿಗೆ ಉಡಿ ತುಂಬಬೇಕು. ಆಮೇಲೆ ನಂಗೂ ಕರೀತಾರೆ, ಸೊ ನಾನು ಹೋಗಿ ಉಡಿ ತುಂಬ್ಕೊಂಬರ್ಬೇಕು. ನೋಡೋಣ್ರಿ, ಸಾಯಂಕಾಲ ವಿಡಿಯೋ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ, ಯಾರೇ ಬಂದಿದ್ದು ಅಥವಾ ನಾ ಅಲ್ಲಿ ಹೋಗಿದ್ದು, ಇಲ್ಲಾಂದ್ರೆ ಇಲ್ಲ. ಸೊ ಅಷ್ಟೊಂದು ನನಗೂ ಕರೆಕ್ಟ್ ಚಲೋ ಅನ್ಸಂಗಿಲ್ಲ ವಿಡಿಯೋ ಮಾಡ್ಕೊಳಕ ಅದು ಅಲ್ಲಿ ಹೋದಾಗದು. ನೆಕ್ಸ್ಟ್ ಹೆಂಗೂ ವರಮಹಾಲಕ್ಷ್ಮಿ ಐತ್ಲ, ಸೊ ಅವತ್ತಂತೂ ಎಲ್ಲನೂ ಕಂಪ್ಲೀಟಾಗಿ ಶೇರ್ ಮಾಡ್ಕೋತೀನಿ, ಎಲ್ಲಿ ಹೋಗ್ತೀನಿ ಏನು ಮಾಡ್ತೀನಿ ಅಂತ. ನಮ್ಮ ಓಣ್ಯಾಗ ಒಂದು ಐದಾರು ಮನೆದವ್ರು ಅಷ್ಟೇ, ಸೊ ಅವ್ರಿಗೆ ಅಷ್ಟೇ ಕರೀತಾರೆ, ನಾನು ನನಗೂ ಕರೆದಿರ್ತಾರೆ. ಸೊ ನೆಕ್ಸ್ಟ್ ಈಗಾಗಲಿಲ್ಲ ಅಂದರೂ ವರಮಹಾಲಕ್ಷ್ಮಿಗೆ ಶೇರ್ ಮಾಡ್ಕೋತೀನಂತ. ಈಗ ದೀಪ ಹಚ್ಚತ್ತೀನಿ. ಸೊ ಇದು ಸಾಯಂಕಾಲದ ಹೊತ್ತು ಒಂದು ಹಾಲಿನ ವಿಡಿಯೋ ಕ್ಲಿಪ್ಪಿಂಗ್ ತೋರ್ಸಾತೀನಿ ನಿಮ್ಗೆ ಹೆಂಗಿತ್ತು ಅಂತ ಹೇಳಿ. ಸೊ ಮತ್ತು ನನ್ನ ಮಗ ಈಗ ಮಲ್ಕೊಳನತ್ ಹಿಂಗೆ ಐತ್ರಿ, ಅವ ಎದ್ಮ್ಯಾಗ ಮತ್ತೆ ಹೆಂಗಿರ್ತದೆ ಹಾಗೆ ಆಗ್ತದೆ. ಸಣ್ಣ ಮಕ್ಕಳನ್ನ ಹಾಗೆ ನೋಡ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಆಟ ಆಡೋರೆ ಎಲ್ಲ ಕಿತ್ತಿ ಒಗೆಯೋರೆ. ಸೊ ಇಷ್ಟು ಚಂದ ಇರ್ತದೆ ಹಾಲ, ಅವ ಹೇಳಾರ ಎಲ್ಲನೂ ಮತ್ತೆ <laughs> ಫುಲ್ ಮನೆ ತುಂಬ ಸಾಮಾನು ಅದು ಬೆಳೆಸಿ ಬಿಡ್ತಾನೆ. ಉಡಿ ತುಂಬ್ಕೊಳಕ್ಕೆ ಮಂದಿಗೆ ಹೇಳಾಕತ್ತೀನಿ, ಎಲ್ಲರಿಗೆ ಫೋನ್ ಹಚ್ಚಿನೂ ಹೇಳಾತೀನಿ. ಸೊ ಈಗ ಇಲ್ಲಿ ರೆಡಿನೂ ಮಾಡ್ಕೊಳಕತ್ತೀನಿ ನೋಡ್ರಿ. ಉಡಿ ತುಂಬು ಸಾಮಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ನೆನ್ಗಡ್ಡೆ ಅಂದ್ರೆ ಕಡ್ಲಿನೂ ನೆನೆಯಕ್ಕೆ ಇಟ್ಕೊಂಡಿನಿ ನಿನ್ನೆನೆ. ಬರಾನ ಉಡಿ ಅದು ತುಂಬ್ತೀನಿ. ಸೊ ಹೇಳಿಲ್ಲ ನಿಮ್ಗೆ, ವಿಡಿಯೋ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಈಗ ಹಾಲು ಕಾಯ್ಸಕ್ಕಿಟ್ಟೀನಿ. ಸೊ ಒಂದು ಸ್ವಲ್ಪ ಚಹಾ ಅದು ಕುಡಿತೀನಿ. ಅಷ್ಟೊತ್ತಿಗೆ ನೋಡ್ರಿ ಬಂದೇ ಬಿಟ್ರು ನಮ್ಮ ಏರಿಯಾ ಒಳಗಿನವರು ಉಡಿ ತುಂಬಿಸ್ಕೊಳಕ್ಕೆ. ಸೊ ಇವ್ರಿಗೆ ಉಡಿ ತುಂಬಿ ಕಳಿಸ್ತೀನಿ. ಇದಾಗನ ಯಾವುದೂ ವಿಡಿಯೋ ಮಾಡ್ಕೊಳಕ್ಕೆ ಆಗಂಗಿಲ್ಲ ಆ್ಯಕ್ಚುಲಿ, ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಫೈನಲಿ ಎಲ್ಲರ ಮನೆಗೆ ಹೋಗಿ ಬಂದೆ. ಓಣಿ ಒಳಗೆ ಉಡಿ ತುಂಬಿಸ್ಕೊಂಬಂದೆ. ಅವರು ಬಂದು ತುಂಬಿಸ್ಕೊಂಡು ಹೋದ್ರು, ಬಟ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಒಬ್ಬರದೇ ಮಾಡ್ಕೊಂಡಿನಿ. ಸ್ಟೋರೇಜ್ ಪ್ರಾಬ್ಲಮ್ ನೋಡ್ರಿ. ಸೊ ಸ್ಟೋರೇಜ್ ಫುಲ್ ಆಗಿಬಿಡ್ತು, ಸೊ ಏನೂ ಮಾಡೋಕ್ಕಾಗಲಿಲ್ಲ. ಈಗ ಒಂದು ಸ್ವಲ್ಪ ಡಿಲೀಟ್ ಮಾಡಿ ವಿಡಿಯೋ ಮಾಡಕತ್ತೀನಿ, ಎಂಡ್ ಮಾಡ್ಬೇಕತ್ತ ಹಾಗಾಗಿ. ಸೊ ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗೈತಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನೇನಾಯಿತು ಅಂತೇಳಿ ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಶೇರ್ ಮಾಡ್ಕೊಂಡಿನಿ. ಹಾಂ, <laughs> ಸೊ ಭಾಳ ದಿನ ಆದ್ಮ್ಯಾಗ ಡೈಲಿ ವ್ಲಾಗ್ ಶೇರ್ ಮಾಡ್ಕೊಂಡಿನಿ ಶುಕ್ರವಾರದ ದಿನ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿರ್ತದೆ ಎಲ್ಲರಿಗೂ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Thank you for watching. ಅನ್ನ.
Bye.
Bye bye.
Bye.